ಇವತ್ತು ಗುರುವಾರ ಸೊಸೈಟಿಯಲ್ಲಿ ಕೊಕ್ಕ ತಗೊಳ್ತಾರೆ. ಹಾಗೆ ಉಂಟು ಕೊಕ್ಕ ಒಂದು ಮೂರು ಮಾವಿನ ಹಣ್ಣಿದು ಪಲ್ಪ್ ನಮ್ಮ ಮನೇಲಿ ಸುಮಾರು ಇಷ್ಟ ಹಾಕಿದ್ದೇನೆ. ನನಗೂ ಸಹ ಧೈರ್ಯ. ಸುಮಾರು ವರ್ಷದಿಂದ ಕಾದು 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 ಉಂಟಲ್ಲ, ಈ ವರ್ಷ ಮೊದಲ ಕಾಯಿ. Hello guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮ ಸೌಖ್ಯ ಅಂತ ಎಣಿಸ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಮೊದಲ ಸಾರಿ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲೇ ಇರೋ ಬೆಲ್ಲೈಕನ್ ಒತ್ತಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಒಟ್ಟಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಒಂದು ಶೇರ್ ನನಗೆ ತುಂಬಾ ಹೆಲ್ಪ್ ಆಗ್ತದೆ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ಒಂದು ಕಮೆಂಟಲ್ಲಿತ್ತು ಇದರದ್ದು ಬೀಜ ಕಳಿಸಿ ಅಂತ ಹೇಳಿ. ಇದಕ್ಕೆ ಬೀಜ ಆಗೋದಿಲ್ಲ, ಇದು ನಾವು ಗಿಡ ತಂದು ನೆಟ್ಟದ್ದಾಯಿತಾ, ಅದರಲ್ಲೇ ಸಪ್ರೇಟ್ ಗಿಡ ಆಗ್ತಾ ಇರ್ತದೆ ದೊಡ್ಡ ಗಿಡದಲ್ಲೇ, ಅದನ್ನೇ ನಾವು ನೆಡ್ತಾ ಹೋಗುವಂಥದ್ದು. ಹಾಗಾಗಿ ಇದು ಬೇರೆ ಬೇರೆ ಕಡೆ ಪಾಟಲ್ಲಿ ಮಾಡಲಿಕ್ಕಾಗ್ತದೆ. ಬೀಜ ಸಿಗುವಂಥದ್ದು ಇನ್ನೊಂದು ಥರ. ಇದು ಲಿಲ್ಲಿ ಬೀಜ ಸಿಗ್ತದಲ್ಲ, ಅದಕ್ಕೆ ತಾವರೆ ಹೇಳೋದು. ಇದರಲ್ಲಿ ಡಿಫ್ರೆಂಟ್ ಟೈಪ್ಸಲ್ಲಿ ಇರ್ತದೆ. ಇದು ನೋಡಿ, ಇದೊಂದು ಕಲರ್, ಇನ್ನು ಬೇರೆ ಬೇರೆ ಟೈಪ್ ಇದು ಉಂಟು, ಅದು ಆಗಬೇಕಷ್ಟೇ. ಮತ್ತೇನಂತೇಳಿದರೆ ಬೀಜ ಸಿಗೋದು ಯಾವ ಥರ ಇರ್ತದೆ ಅಂದರೆ, ಇದದ್ದು ನೋಡಿ, ಇದು ಗಿಡ ತಂದು ಸಹ ಮಾಡ್ಬೋದು, ಮತ್ತು ಸೀಡ್ ಕೂಡ ಸಿಗ್ತದಂತೆ. ಇವಾಗ ಆನ್ಲೈನಲ್ಲೆಲ್ಲ ತೋರಿಸ್ತಾ ಇರ್ತಾರೆ, ನನಗೆ ಸರಿ ಗೊತ್ತಿಲ್ಲ ಆಗ್ತದಾ ಇಲ್ವ ಅಂತೇಳಿ. ನಮ್ಮನೇಲಿ ಒಂದು ಸಲ ಇದರಲ್ಲಿ ವೈಟ್ ಕಲರ್ ಇದು ಲೋಟಸ್ ಆಗಿದೆ, ಮತ್ತು ಆಗಲಿಲ್ಲ ಇದರದ್ದು ಗಿಡ. ಎಂತಕ್ಕೆ ಹೇಗೆ ಗೊತ್ತಿಲ್ಲ, ಇನ್ನು ಸಪ್ರೇಟ್ ನೆಟ್ಟು ಒಮ್ಮೆ ನೋಡಬೇಕು ಹೇಗಾಗ್ತದೆ ಅಂತ ಹೇಳಿ, ನೋಡುವ ಹೇಗಾಗ್ತದೆ ಅಂತ. ಇದು ಸಹ ಲಿಲ್ಲಿ ನೋಡಿ. ಇವತ್ತು ಗುರುವಾರ ಸೊಸೈಟಿಯಲ್ಲಿ ಕೊಕ್ಕ ತಗೊಳ್ತಾರೆ. ಹಾಗೆ ನಮ್ಮಲ್ಲಿ ಮೊನ್ನೆ ತೆಗೆದದ್ದು ಮತ್ತು ಇವತ್ತು ಸ್ವಲ್ಪ ಬೆಳಗ್ಗೆ ತೆಗೆದದ್ದು ಉಂಟು. ಇದನ್ನು ಕೊಟ್ಟು ಬರುವ ಅಂತ ಎಷ್ಟು ಸಿಗ್ತದೆ ಅಂತ ನೋಡುವ. ಮೊನ್ನೆಗಿಂತ ಸ್ವಲ್ಪ ಜಾಸ್ತಿ ಉಂಟು. ಉಂಟು ಕೊಕ್ಕ ಒಂದು 3 kg ಆಗ್ಬೋದಂತೆ ಅಪ್ಪ ಹಾಗೆ ಹೇಳಿದರು. ಒಂದು ಗೊನೆ ಉಂಟು, ಅದನ್ನು ಕೊಡುವ ಅಂತ. ಮತ್ತು ನಾಳೆ ಒಬ್ಬರು ನಮ್ಮಲ್ಲಿಗೆ ಗೆಸ್ಟ್ ಬರ್ತಾರೆ, ಹಾಗೆ ಒಂದು ಗೊನೆ ತೆಗೆದಿಟ್ಟಿದ್ದಾರೆ. ಮತ್ತು ಇವಾಗ ಗೊನೆ ಸೇಲ್ ಆಗೋದಿಲ್ಲ ಅಂತೆ. ಮೊನ್ನೆ ಕೊಂಡೋದಾಗ ಹಾಗೆ ಹೇಳಿದರು, ಗೊನೆ ಅಂತ ಸೇಲ್ ಆಗೋದಿಲ್ಲ, ಯಾರು ಕೊಂಡೋಗೋದಿಲ್ಲ, ಸುಮ್ಮನೆ ಇಲ್ಲಿ ಕಪ್ಪಾಗಿ ಹಾಳಾಗ್ತದೆ ಅಂತ. ಹಾಗಾಗಿ ನಂಗೆ ಕೊಡಲಿಕ್ಕೂ ಮನಸ್ಸಿಲ್ಲ. ನೋಡುವ ಹೇಗೆ ಕೊಡ್ತಾರೆ ಕ್ರಾಯ ಅಂತ. ಒಮ್ಮೆ ಕಾಯ್ಕೊಂಬಕ್ಕೆ ಹೋಗಿ ಬರೋದೀಗ.
ಇದು ಗೊನೆ ಇರುದು, ಕೊಡಲಿಕ್ಕೆ ಒಳ್ಳೆ ಗೊನೆ ಅಂತೆ, ಮೈಸೂರು ಇದು ಮಾತ್ರ. ಕೊಟ್ಟು ಬರುವ ಇಷ್ಟೇ ಉಂಟು. ಅಕ್ಕ 3 kg ಹತ್ತಿರ ಇರಲಿಲ್ಲ, 2.4 ಇದ್ದದ್ದು 120 ರೂಪಾಯಿ. ಇದು ಮಾವಿನ ಹಣ್ಣಿದು ಪಲ್ಪ್. ನಮ್ಮ ಮನೇಲಿ ಸುಮಾರು ಮಾವಿನ ಹಣ್ಣು ಆಗ್ತದೆ. ಹಾಗಾಗಿ ಈ ಸಲ ಒಂದು ಮಾಂಬಳ ಟ್ರೈ ಮಾಡುವ ಅಂತ ನಾನೊಬ್ಬರ ಹತ್ರ ಕೇಳಿದ್ದೆ ಹೇಗೆ ಮಾಡೋದು ಅಂತ. ಹಾಗೆ ಅವರದ್ದು ಸಜೆಷನ್ ಪ್ರಕಾರ ಮಾಡ್ತಿದ್ದೇನೆ. ಮತ್ತು ನನಗಂತೂ ಗೊತ್ತೇ ಇಲ್ಲ ಹೇಗೆ ಮಾಡೋದು ಅಂತ. ಕ್ಲಾಸಲ್ಲಿ ಸುಮಾರು ಜನ ತರ್ತಾಯಿದ್ರು, ಅದನ್ನು ತಿಂದು ಗೊತ್ತುಂಟು ಅಷ್ಟೇ ಮಳೆಗಾಲದಲ್ಲಿ. ಹಾಗೆ ಅಪ್ಪ ಹೇಳಿದರು ಒಂದು ಚಾಪೆ ಕೊಟ್ಟಿದ್ದಾರೆ ಇದರದ್ದು ಎಂಥದ್ದು ಹುಲ್ಲಿದ್ದು ಚಾಪೆಯಲ್ಲಿ ಹಾಕು, ಅದರದ್ದು ನೀರಿನ ಅಂಶ ಹಿಡಿಬೇಕಲ್ಲ ಅಂತ ಹೇಳಿ. ಮತ್ತು ಈ ಮಾವಿನ ಹಣ್ಣಿದು ಆಗ್ತದಾ ಇಲ್ಲೋ ಅಂತ ಅವರಿಗೆ ಸಹ ಗೊತ್ತಿಲ್ಲ. ಚೂರು ಇವಾಗ ಹಾಕಿ ಇನ್ನು ಅದು ಏನು ನೀರು ಎಳೆದಾದಮೇಲೆ ಇನ್ನೊಂಚೂರು ಮಧ್ಯಾಹ್ನ ಆದಮೇಲೆ ಹಾಕು ಅಂತ ಹೇಳಿದ್ದಾರೆ. ಇಷ್ಟು ಹಾಕಿದ್ದೇನೆ, ನನಗೂ ಸಹ ಧೈರ್ಯ ಇಲ್ಲ ಜಾಸ್ತಿ ದಪ್ಪದಲ್ಲಿ ಹಾಕಿ ಒಣಗಲಿಲ್ಲ ಆದರೆ. ಇವತ್ತು ಸಾಧಾರಣ ಒಣಗಬೇಕಂತೆಲ್ಲ, ಮತ್ತು ನಾಳೆ ಮತ್ತೆ ಅದರ ಮೇಲೆ ಹೊಯ್ಯುವುದು ಅಂತ ಅಪ್ಪ ಹೇಳಿದ್ದಾರೆ. ಅದಕ್ಕೆ ಈ ಒಂದು ಹುಲ್ಲಿನ ಚಾಪೆ ಮೇಲೆ ಹಾಕಿದ್ದುಂಟು. ಯಾರೆಲ್ಲ ಯಾವುದ್ರ ಮೇಲೆ ಹಾಕ್ತೀರಿ ಅಂತ ಹೇಳಿ ನಾನು ಅಪ್ಪನ ಹತ್ರ ಪ್ಲಾಸ್ಟಿಕಲ್ಲಿ ಹಾಕು ಅಂತ ಹೇಳಿದಕ್ಕೆ ಅಪ್ಪ ಹೇಳಿದರು ಬೇಡ, ಪ್ಲಾಸ್ಟಿಕಲ್ಲಿ ನೀರು ಇಳಿದು ಹೋಗೋದಿಲ್ಲ, ಚಾಪೆಯಲ್ಲಿ ಹಾಕಬೇಕು ಅಂತ. ಇದು ಹುಲ್ಲಿನ ಚಾಪೆ ಒಂದು ಇತ್ತು, ಅದಕ್ಕೆ ಅದರಲ್ಲಿ ಹಾಕ್ತಿದ್ದೇನೆ. ಮಧ್ಯಾಹ್ನ ಆಯಿತು, ಅಪ್ಪ ಬೊಂಡ ಕೊಚ್ಚುತ್ತಾ ಇದ್ದಾರೆ. ಅವರಿಗೆ ಹುಲ್ಲಿಂದ ಬಂದು ಬಚ್ಚಿತ್ತಂತೆ. ಟಿಂಕಿ ನೋಡಿ ಕಾಯಿದು, ಅಯ್ಯೋ ಚಿಂಕಿಯು ಈಗ ಸಿಗ್ತದೆ ತಿನ್ನಲಿಕ್ಕೆ. ಎಸ್ ಎಸ್ ಟಿಂಕಿ. ಇದು ಸುವರ್ಣಗೆಡ್ಡೆದು ಹೂ ಉಂಟಲ್ಲ, ಇಲ್ಲಿ ಕಳೆದ ವರ್ಷ ನೆಟ್ಟದು, ವರ್ಷವೂ ಇಲ್ಲೇ ನೆಡುದು ಸುವರ್ಣಗೆಡ್ಡೆ. ಹಾಗೆ ಉಂಟಲ್ಲ ಸಾಲಾಗಿ ಹೂ ಅರಳಿದೆ, ಎರಡಾಯ್ತಲ್ವಾ. ಇಲ್ಲಿ ನೋಡಿ ಇದು ಮೂರನೇದು, 4, 5 ಇಷ್ಟು ಉಂಟು. ಅದು ಅಪ್ಪ ಹುಲ್ಲಿರಿದಾಗ ಅವ್ರಿಗೆ ಸಿಕ್ಕಿತು. ಆದರೆ ಅಲ್ಲೊಂದು ಅರಳಿದೆ ಆಯಿತಾ, ಇದು ನೋಡಿ ಅರಳಿದೆ. ಇದು ಅಷ್ಟು ಸ್ಮೆಲ್ ಬರ್ತಾ ಇಲ್ಲ, ಇನ್ನೂ ಸ್ಮೆಲ್ ಬರಬೇಕಾ ಎಂತ ಅಂತ ಗೊತ್ತಿಲ್ಲ. ಆದರೆ ಅಂತೂ ಇವಾಗ ಚೆಂದ ಉಸಿರು ತಗೊಂಡು ವೀಡಿಯೋ ಮಾಡಲಿಕ್ಕಾಗ್ತದೆ, ಇಲ್ಲ ಅಂತ ಹೇಳಿದರೆ ವಾಸನೆ ಅಲ್ವಾ ಇದು. ಮನೆಯಲ್ಲಿ ಇದು ರಂಬುಟಾನಿದು ಗಿಡ, ಇದರಲ್ಲಿ ಆಗಿದೆ ಆಯಿತಾ, ನಿಮಗೆ ಕಾಣ್ಬೋದಾ? ಕಾಣ್ತುಂಟಾ ಇಲ್ಲಿ ನೋಡಿ. ಈ ವರ್ಷ ಮೊದಲ ಕಾಯಿ ಆಗ್ತಿರೋದು, ಸುಮಾರು ವರ್ಷದಿಂದ ಕಾದು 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 ಉಂಟಲ್ಲ, ಈ ವರ್ಷ ಮೊದಲ ಕಾಯಿ ಆಗಿದೆ. ಇನ್ನು ಒಳಗಡೆ ಎಲ್ಲ ಉಂಟು ಒಂದೊಂದು, ಇದು ಹೊರಗೆ ಕಾಣುವಂಥದ್ದು ನಾನು ನಿಮಗೆ ತೋರಿಸಿದ್ದು. ರಂಬುಟಾನ್ ಅಂತ ಹೇಳಿದರೆ ನಿಮಗೆ ಗೊತ್ತಿರ್ಬೋದಲ್ಲ, ಒಂಥರ ಹೊರಗಡೆ ಮೀಸೆ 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 ಇತ್ತು, ಒಳಗಡೆ ಒಂಥರ ಚೆಂದ ಇರ್ತದೆ ತಿನ್ನಲಿಕ್ಕೆ. ನಮ್ಮಲ್ಲಿ ಆಗಿದೆ ಅಂತ ಹೇಳೋದೇ ಒಂದು ಖುಷಿ ನನಗೆ.
ಇದು ರೋಸ್ ಆ್ಯಪಲ್ ಉಂಟಲ್ಲ, ಫಸ್ಟ್ ಸಲ ಹೂವು ಹೋಗಿ ಕಾಯಾದಾಗ ಹಕ್ಕಿಗಳು ಒಂದು ಸಹ ಬಿಡಲಿಲ್ಲ, ಒಂದೊಂದು ನಾಲ್ಕೈದು ಸಿಕ್ಕಿತು ತಿನ್ನಲಿಕ್ಕೆ. ಆದರೆ ಇವಾಗ ಹೂ ಹೋಗಿ ಉಂಟು. ಈಗ ಹಕ್ಕಿಗಳಿಗೆ ಬೇರೆ ಎಂಥದೋ ಹಣ್ಣಿದು ಸೀಸನ್ ಅಂತ ಕಾಡಲ್ಲಿ, ಹಾಗಾಗಿ ತಿನ್ನಲಿಕ್ಕೆ ಬರುವುದೇ ಇಲ್ಲ ಇದು. ಮತ್ತು ಇಲ್ಲಿ ಅಷ್ಟು ಸೌಂಡ್ ಇಲ್ಲ ಹಕ್ಕಿಗಳದ್ದು, ಇಲ್ಲ ಅಂತ ಹೇಳಿದರೆ ಇಲ್ಲೇ ಬೊಬ್ಬೆ ಹಕ್ಕಿಗಳದ್ದು. ಹಾಗೆ ಸಿಗ್ತಾ ಉಂಟು ಈಗ ತಿನ್ನಲಿಕ್ಕೆ. ಮತ್ತು ಈಗ ಸ್ವಲ್ಪ ಸ್ವೀಟ್ ಕೂಡ ಉಂಟು. ಎಲ್ಲರೂ ಮಳೆ ಬಂದ ಮೇಲೆ ಮಾವಿನ ಹಣ್ಣೆಲ್ಲ ಸ್ವೀಟ್ ಆಗ್ತದಲ್ಲ, ಹಾಗೆ ಇದು ಕೂಡ ಸ್ವೀಟ್ ಆಗಿದೆ ಅನ್ನಿಸ್ತದೆ. ಆದರೆ ಹುಳ ಇಲ್ಲ, ಇಲ್ಲ ಅಂತ ಹೇಳಿದರೆ ಹುಳ ಯಾವಾಗಲೂ ಕೂಡ ಹುಳ ಇದರಲ್ಲಿ. ಅಪ್ಪ ನೋಡಿ ಕತ್ತಿ ಮಸಿದು ರೆಡಿಯಾಗಿದ್ದಾರೆ. ಎಷ್ಟು ಶಾರ್ಪ್ ಮಾಡ್ತಾರೆ. ನನಗೆ ಇನ್ನೂ ಕೂಡ ಇದಿಷ್ಟು ಶಾರ್ಪ್ ಮಾಡಲಿಕ್ಕೆ ಬರೋದೇ ಇಲ್ಲ. ಇಷ್ಟು ಅರ್ಧ ಅರ್ಧ ಮಾಡೋದು ನಾನು, ನನಗೆ ಬರೋದೇ ಇಲ್ಲ. ಅಪ್ಪ ಚೆಂದ ಕ್ಲಿಯರ್ ಮಾಡಿ ಕೊಡ್ತಾರೆ. ಹುಲ್ಲಿಗೆ ಹೋಗೋದು ನಾನು ಮತ್ತು ಅಪ್ಪ. ಈಗ ಅಂಬಳ ನೋಡಿ ಮಧ್ಯಾಹ್ನ ಮೇಲಿಂದ ಬಿಸಿಲು ಇಲ್ಲ ಆಯಿತಾ, ಹೀಗೆ ಮೋಡ ಆಗಲಿಕ್ಕೆ ಶುರುವಾಗಿದೆ 2 ಗಂಟೆಗೇ, ಅದಕ್ಕೆ ಈ ಥರ ಆಗಿದೆ. ಇಲ್ಲ ಅಂತ ಹೇಳಿದರೆ ಒಣಗಿರಬೇಕು. ಈಗಾಗಲೇ ಇರುವೆಗಳು ಅಟ್ಯಾಕ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ ನೋಡಿ ಅಂತ. ಇಂಥವ್ರಿಗೆ ಎಂತ ಮಾಡಬೇಕು ನಾನು? ಇದನ್ನು ಇಬ್ಬರು ಸೇರಿ ಈಗ ಇಟ್ಕೊಂಡು ಹೋಗ್ಬೇಕಷ್ಟೇ, ಅಪ್ಪ ಮತ್ತು ನಾನು, ಹಾಳಾಗಬಾರ್ದು ಅಂತ. ಎಂತ ಮಾಡುದಾ ಕೂರ ಚಿಗಿ ಚಿಗಿ. ಹಾಂ, ಅಡಿಕೆ ಇಷ್ಟು ಸಿಕ್ಕಿತು ನನಗೆ, ಒಂದು ಕಟ್ಟ ಹುಲ್ಲಾಯಿತು. ಹೀಗೆ ನಾನೀಗ ಒಂದು ಸರ ಉಂಡಿಂಗಲ್ಲಿ ಹಿರಿದೆ, ಬಾಕಿ ಆಗಿದಾ? ಇಲ್ಲ ಇಲ್ಲ, ಅಡಿಕೆ ಇಷ್ಟು ಸಿಕ್ಕಿತ್ತು ನನಗೆ. ಅಪ್ಪ ಎಂತ ಮಾಡ್ತಾರೆ ನೋಡುವ, ಅವರು ಇನ್ನೊಂದು ತುದಿಯಲ್ಲಿ ಹುಲ್ಲು ಎರಿತಿದ್ದಾರೆ. ಹಾಗೆ 2 ಕಟ್ಟ ಈಗ ಮಧ್ಯಾಹ್ನ ಮೇಲಿಂದ, ಒಂದು ನಂದು ಕಟ್ಟ ಇನ್ನೊಂದು ಅಪ್ಪಂದು. ಅವ್ರದ್ದು ಸ್ವಲ್ಪ ಇರೋದು, ಕಟ್ಟ ಕಟ್ಟಬೇಕಷ್ಟೇ, ಹುಲ್ಲು ಹಿರಿತಿದ್ದಾರೆ ನೋಡಿ. ಮುಂಚೆ ನಾನು ಡಿಗ್ರಿ ಓದಬೇಕಾದ್ರೆ ಹೀಗೆ ಅಪ್ಪ ನನ್ನೊಟ್ಟಿಗೆ ಡೈಲಿ ಹುಲ್ಲಿಗೆ ಬರೋದು, ಅಂದರೆ ಅಪ್ಪನೊಟ್ಟಿಗೆ ನಾನು ಬರ್ತಿದ್ದದ್ದು ಹುಲ್ಲಿಗೆ, ಅವರಿಗೆ ಹೆಲ್ಪ್ ಆಗಲಿ ಅಂತ. ಆಮೇಲಿಂದ ಡಿಗ್ರಿ ಮುಗ್ದ ಹಾಗೆ ನಾನು ಒಬ್ಬಳೇ ಬರ್ತಿದ್ದದ್ದು, ಅಪ್ಪ ಬರ್ತಿರಲಿಲ್ಲ, ಅವ್ರಿಗೆ ಬೇರೆ ಎಂತೆಲ್ಲ ಕೆಲಸ ಇರ್ತಿತ್ತು. ಈಗ ನನ್ನೊಟ್ಟಿಗೆ ಬರ್ತಾರೆ, ಹಾಗೆ ನನಗೆ ಸುಲಭ ಆಗ್ತದೆ ಅವರು ಬಂದರೆ ಒಂದು ಕಟ್ಟ ಎರಡು ಕಟ್ಟ ಹುಲ್ಲಾಗ್ತದಲ್ಲ.
ಇದು ಕೊಕ್ಕದ ಸಿಪ್ಪೆ ಆಯಿತಾ, ಇದರ ಒಳಗಡೆ ಇರುವ ಸೀಡನ್ನು ನಾವು ಸೇಲ್ ಮಾಡುವಂಥದ್ದು. ಮತ್ತೇನಂದರೆ ಇದನ್ನು ಈ ಥರ ಚಿಕ್ಕ ಚಿಕ್ಕ ಪೀಸ್ ಮಾಡಿ ದನಗಳಿಗೆ ಕೊಡಲಿಕ್ಕೆ ಆಗ್ತದೆ. ಮುಂಚೆಯಿಂದಲೂ ನಮ್ಮಲ್ಲಿ ಕೊಡ್ತಾ ಇದ್ದರು. ಇವಾಗ ಎಂತ ಜಜ್ಜಿದ್ರು ಕೂಡ ಇದೇ ಜಜ್ಜುದು ಅಂತ ಅಂದ್ಕೊಂಡುಂಟಲ್ಲ, ದನಗಳು ಕರೀಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇಲ್ಲ ಅಂತ ಹೇಳಿದರೆ ಹಲಸಿನ ಹಣ್ಣು ಅಂತ ಅರ್ಥ. ಇವತ್ತು ಸುಮಾರು ಸಮಯ ಆದಮೇಲೆ ಅವ್ರುಗಳು ತಿನ್ನಲಿಕ್ಕೆ ಸಿಗ್ತಾ ಉಂಟು. ಇಲ್ಲ ಅಂತ ಹೇಳಿದರೆ ಮೊನ್ನೆ 4-5 ಕೊಕ್ಕ ಇರುವಾಗೆಲ್ಲ ಕೊಡ್ತಿರ್ಲಿಲ್ಲ, ಅದು ಬಿಸಾಡಿ ಬಿಡ್ತಿದೆ ತೋಟಕ್ಕೆ. ಇದನ್ನು ಸಂಜೆದು ಕುಡಿಲಿಕ್ಕೆ ಕೊಡ್ತೇವಲ್ಲ, ಅದರೊಟ್ಟಿಗೆ ಮಿಕ್ಸ್ ಮಾಡಿ ಕೊಡೋದು. ಹಟ್ಟಿಯ ಎದುರು ಹೀಗೆ ಸೀಟ್ ಹಾಕಿದ್ರಿಂದ ಉಂಟಲ್ಲ, ಆರಾಮದಲ್ಲಿ ಬಂದು ಹುಲ್ಲು ಹಾಕ್ಲಿಕ್ಕೆ ಆಗ್ತದೆ. ಇಲ್ಲ ಅಂತ ಹೇಳಿದ್ರೆ ಕಳೆದ ವರ್ಷ ಎಲ್ಲ ಮಳೆ ಬರುವಾಗ ಒದ್ದೆ ಹಾಕೊಂಡು ಬಂದು ಹಾಕಿ ಹೋಗ್ತಿದ್ದದ್ದು. ಯಾವಾಗಲೂ ಅಷ್ಟೇ ಒದ್ದೆ ಆಗುದೆ ಹುಲ್ಲು ಹಾಕುವಾಗ. ಇವಾಗ ಆರಾಮದಲ್ಲಿ ಬಂದು ಹಾಕಿ ಹೋಗ್ಲಿಕ್ಕೆ ಆಗ್ತದೆ. ಮತ್ತೆ ನಾಯಿಗಳಿಗೆ ಕೂರ್ಲಿಕ್ಕೂ ಆಗ್ತದೆ ಒಂದು ಪ್ಲೇಸ್. ಹಾಗೆ ಅವರಿಗೆ ಹಿಂದೆಗಡೆ ಸಹ ಉಂಟು, ಅವ್ರ ಜಗಲಿಯಲ್ಲಿ ಎಲ್ಲ ಕಡೆ ಸಹ ಕೂರ್ತಾರೆ ನಾಯಿಗಳು. ಇಲ್ಲಿ ಒಂದು ಓಪನ್ ಪ್ಲೇಸ್, ಹಾಗೆ ಕೂರ್ಲಿಕ್ಕೆ ಒಳ್ಳೇದಾಗ್ತದೆ. ಮತ್ತೆ ನೀರೆಂತ ಬೀಳುದಿಲ್ಲ. ಹೀಗೆ ಒಂದು ಮಾಡಿದ್ರಿಂದ ಉಂಟಲ್ಲ ಒಳ್ಳೇದಾಯ್ತು ನಂಗೆ. ಇಲ್ಲಾಂದ್ರೆ ಕಷ್ಟ ಆಗ್ತಿತ್ತು ಯಾವಾಗ್ಲೂ ಕೂಡ. ಇಲ್ಲ ಅಂತ ಹೇಳಿದ್ರೆ ಇಲ್ಲಿ ಹುಲ್ಲು ಉಂಟಲ್ಲ, ಅಲ್ಲೇ ನೀರು ಬೀಳ್ತಿತ್ತು. ಯಾವಾಗ್ಲೂ ಹುಲ್ಲು ಒದ್ದೆ ಹಾಕೊಂಡೇ ಹಾಕೋದು ನಾನು. ಹುಲ್ಲು ಹಾಕಿ ಆಯ್ತು, ದನಗಳಿಗೆ ಕುಡಿಲಿಕ್ಕೆ ಕೊಟ್ಟಾಯ್ತು. ತಿಂತಿದ್ದಾರೆ ನೋಡಿ, ಭಾರಿ ಇಷ್ಟ ಅವರಿಗೆ ಕೊಕ್ಕ ಅಂತ ಹೇಳಿದ್ರೆ. ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡುವ. ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಚಾನಲ್ಗೆ ಹೊಸಬ್ರಾಗಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಅಲ್ಲಿರೋ ಬೆಲ್ ಐಕನ್ ಒತ್ತಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಒಟ್ಟಿಗೆ ಶೇರ್ ಮಾಡೋದನ್ನ ಮರಿಬೇಡಿ. ನಿಮ್ಮ ಒಂದು ಶೇರ್ ನನಗೆ ತುಂಬಾನೇ ಹೆಲ್ಪ್ ಆಗ್ತದೆ. ಹಾಗೆ ನನ್ನನ್ನು ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಲಿಲ್ಲ @anusha_krishna_nayak ಅಂತ ಫಾಲೋ ಮಾಡಿ. ಅಲ್ಲಿ ಕೂಡ ಕೆಲವು ರೀಲ್ಸ್ ಎಲ್ಲ ಹಾಕ್ತಾ ಇರ್ತೇನೆ ನೋಡಿ, ಅದನ್ನು ಕೂಡ ಶೇರ್, ಲೈಕ್, ಕಮೆಂಟ್ ಮಾಡಿ. ಮತ್ತೆ ಸಿಗುವ ನಾಳಿನ ವ್ಲಾಗಲ್ಲಿ. ಅಲ್ಲಿ ತನಕ ಎಲ್ರಿಗೆ ಸಹ ಬಾಯ್ ಬಾಯ್. ಕುರಿ.